ನಮಸ್ತೆ, CHELUR NEWS ಕನ್ನಡಕ್ಕೆ ಸ್ವಾಗತ. ಏಪ್ರಿಲ್ 10ರಂದು ಚಿಲಕಲನೇರ್ಪು ಗ್ರಾಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ನೂತನ ವಿಗ್ರಹ ಪ್ರತಿಷ್ಠಾಪನೆ ಮಹೋತ್ಸವ. ನೂತನ ತಾಲೂಕು ಚೇಳೂರು ವ್ಯಾಪ್ತಿಯ ಚಿಲಕಲನೇರ್ಪು ಹೋಬಳಿ ಕೇಂದ್ರ ಭಾಗದಲ್ಲಿ ಇದೇ ಏಪ್ರಿಲ್ 10ರಂದು ಗುರುವಾರ ಮಧ್ಯಾಹ್ನ 12 ಗಂಟೆಗೆ ಶ್ರೀ ಮಹರ್ಷಿ ವಾಲ್ಮೀಕಿ ನೂತನ ವಿಗ್ರಹ ಪ್ರತಿಷ್ಠಾಪನಾ ಮಹೋತ್ಸವ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದ ಉದ್ಘಾಟನೆಯನ್ನು ಪರಮಪೂಜ್ಯ ಜಗದ್ಗುರು ಶ್ರೀ ಡಾಕ್ಟರ್ ವಾಲ್ಮೀಕಿ ಪ್ರಸನ್ನಾನಂದ ಮಹಾಸ್ವಾಮೀಜಿಯವರು ಆಗಮಿಸಲಿದ್ದು, ಅಧ್ಯಕ್ಷತೆಯನ್ನು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರಾದ BN Ravikumar ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸತೀಶ್ ಜಾರಕಿಹೊಳಿ, ಲೋಕೋಪಯೋಗಿ ಸಚಿವರು, ಕರ್ನಾಟಕ ಸರ್ಕಾರ, ಬಿ ಶ್ರೀರಾಮುಲು, ಮಾಜಿ ಸಚಿವರು, ಮಲ್ಲೇಶ್ ಬಾಬು, ಕೋಲಾರ ಲೋಕಸಭಾ ಸಂಸದರು, ಎಸ್ ಮುನಿಸ್ವಾಮಿ, ಮಾಜಿ ಸಂಸದರು, ಕೋಲಾರ ಲೋಕಸಭಾ ಕ್ಷೇತ್ರ, JK Krishnareddy, Chintamani ಮಾಜಿ ಶಾಸಕರು, GN Venugopal alias Gopi, Chintamani ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರು, ಗುಂಜೂರು ಶ್ರೀನಿವಾಸ ರೆಡ್ಡಿ, ಬಿಜೆಪಿ ಮುಖಂಡರು, ಸಿಕಲ್ ರಾಮಚಂದ್ರಗೌಡ, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರು, ನಂದನವನ ಶ್ರೀರಾಮ್ ರೆಡ್ಡಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಅಗ್ರಾರ್ ಮುರಳಿ, ಚಿಂತಾಮಣಿ ನಗರಸಭೆ ಸದಸ್ಯರು, ಬಂಕ್ ಮುನಿಯಪ್ಪರವರು, PLD bank ಅಧ್ಯಕ್ಷರು ಶಿಡ್ಲಘಟ್ಟ, ಅಂಬರೀಶ್, ನಗರಸಭೆ ಸದಸ್ಯರು ಕೋಲಾರ್, RT Prasad, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಚಿಲಕಲನೇರ್ಪು, ಶ್ರೀನಿವಾಸ್ SMS Melur, T Shekhar contractor Chilkalnerpu, Shrimati Gayatri Bharat, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಬುರುಡುಗುಂಟೆ, ಶ್ರೀಮತಿ ಭಾಗ್ಯಮ್ಮ GS Ramanjaneya, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಹಾಗೂ ಮಾಜಿ ಅಧ್ಯಕ್ಷರು ಚಿಲಕಲನೇರ್ಪು, ನರಸಿಂಹಪ್ಪ, ಜಿಲ್ಲಾ ಪಂಚಾಯತ್ ಸದಸ್ಯರು ಬೂರ್ಗಮಾಡ, KN Krishnareddy, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೆಂಚಾರ್ಲಹಳ್ಳಿ, ಮಂಜುನಾಥ್, ತಾಲೂಕ್ ಪಂಚಾಯತ್ ಸದಸ್ಯರು ಬೂರ್ದಿಗಡ್ಡಹಳ್ಳಿ, ಲಕ್ಷ್ಮೀನಾರಾಯಣ ವಾಲ್ಮೀಕಿ ಮುಖಂಡರು ಗೂಳೂರು, ಸುಮಂತ್, ಗ್ರಾಮ ಪಂಚಾಯತ್ ಸದಸ್ಯರು ಯಗವಕೋಟೆ, ನವೀನ್ ಮದಕರಿ, BS construction Bangalore, Muttur Venkatesh, ST block Congress ಅಧ್ಯಕ್ಷರು ಶಿಡ್ಲಘಟ್ಟ, ನಾರಾಯಣಪ್ಪ, ಗ್ರಾಮ ಪಂಚಾಯತ್ ಸದಸ್ಯರು ಕಂಗಾನಹಳ್ಳಿ, ಮಹೇಶ್ ಬೈ, ಚಿಂತಾಮಣಿ ನಿಕಟಪೂರ್ವ ಬಿಜೆಪಿ ನಗರ ಅಧ್ಯಕ್ಷರು, ಪಾಪ್ಲಮಗಾರಿ ಪ್ರಸಾದ್ ಚಿಲಕಲನೇರ್ಪು, SR Suresh, SR developers ಮಾಲೀಕರು ಬೆಂಗಳೂರು, ಮುರಳೀಕೃಷ್ಣ, ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಬಾಗೇಪಲ್ಲಿ, ಹರೀಶ್, ಗ್ರಾಮ ಪಂಚಾಯತ್ ಸದಸ್ಯರು ಗುಮ್ಮನಾಯಕನಪಾಳ್ಯ, MN Narasimha, ಅಖಿಲ ಕರ್ನಾಟಕ ಬಿ ಶ್ರೀರಾಮುಲು ಅಭಿಮಾನಿ ಬಳಗದ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರು ಮಿಂಚಿಲಹಳ್ಳಿ. ವಿಶೇಷ ಅತಿಥಿಗಳಾಗಿ ಶ್ರೀನಿವಾಸಲು ನಾಯ್ಡು, ತಹಸೀಲ್ದಾರ್ ಚೇಳೂರು, ಶಿವಕುಮಾರ್, PSI Kencharlahalli. ಸರ್ವರಿಗೂ ಸ್ವಾಗತ ಕೋರುವವರು ಚಿಲಕಲನೇರ್ಪು ಗ್ರಾಮ ಪಂಚಾಯಿತಿ ಹಾಗೂ ವಾಲ್ಮೀಕಿ ಕುಲ ಬಾಂಧವರಿಂದ.